ವರ್ಷಕ್ಕೊಂದು ವಿಶೇಷ ಕಾರ್ಯಕ್ರಮಗಳನ್ನು ಪೂಜ್ಯ ಶ್ರೀಗಳು ಮಾಡ್ತಿದ್ದಾರೆ. ನಮ್ಮ ಪಾತ್ರ ಏನು ಅಂತ ನಾವು ಅವಲೋಕನ ಮಾಡ್ಕೋಬೇಕಾಗಿದೆ. ನಮ್ಮ ನಿಮ್ಮಗಳ ಪಾತ್ರ ಏನು? ಇಷ್ಟೆಲ್ಲ ಮಾಡಿದ್ದಾರೆ ಕಾರ್ಯಕ್ರಮ, ಇಷ್ಟೆಲ್ಲ ಬೆಳೆದಿದೆ, ಅದು ನಮ್ಮ ಪಾತ್ರ ಏನು? ಹಳೆ ವಿದ್ಯಾರ್ಥಿಗಳಾಗಿ ನಮ್ಮ ನಿಮ್ಮಗಳ ಪಾತ್ರ ಏನು? ಇಂತಿಷ್ಟೇ ಇಂಥದ್ದೇ ಸೇವೆ ಮಾಡಬೇಕು ಅಂತಿಲ್ಲ. ಪೂಜ್ಯರ ಜೊತೆ ಮಾತನಾಡುವಾಗ ಅವರು ಇಷ್ಟು ಹೇಳ್ತಿದ್ರು, ಏನಂದರೆ ಹಳೆ ವಿದ್ಯಾರ್ಥಿಗಳು ಮಠಕ್ಕೆ ಬಂದು ಪ್ರಸಾದ ಮಾಡ್ಕೊಂಡು ಹೋದ್ರೆ ಸಾಕು ಅಂತ. ಪ್ರಸಾದ, ಮಠದ ಪ್ರಸಾದ ಮಾಡ್ಕೊಂಡು ಹೋದ್ರೆ ಸಾಕು. ಅಂದರೆ ನಾವೇನು ಮಾಡಬೇಕಾಗಿದೆ? ಬರೀ ದುಡ್ಡೇ ಸೇವೆಯಲ್ಲ. ಇವತ್ತಿನ ಕಾಲದಲ್ಲಿ ದುಡ್ಡು ಇಲ್ಲದೆ ಇರುವಂಥ ಪರಿಸ್ಥಿತಿ ಯಾರೂ ಇಲ್ಲ. ದುಡ್ಡೇ ಸೇವೆಯಲ್ಲ, ನಿಮ್ಮ ಸಮಯನೂ ಕೂಡ ಸೇವೆ. ಮಠಕ್ಕಾಗಿ ಒಂದಿಷ್ಟು ಸಮಯವನ್ನು ಕೊಡಬೇಕಾಗತ್ತೆ. ಎಲ್ಲರೂ ಸಾಂಸಾರಿಕ ಜೀವನದಲ್ಲಿದ್ದೀವಿ, ಎಲ್ಲರೂ ನಮ್ಮ ಸಾಮಾಜಿಕ ಸಮಸ್ಯೆ ಒಳಗಿದ್ದೀವಿ. ಆದರೆ ನಾವು ಸಮಸ್ಯೆಯಲ್ಲಿದ್ದಾಗ, ನಾವು ಸಂಕಷ್ಟದಲ್ಲಿದ್ದಾಗ, ನಾವು ಓದದೇ ಇರುವಂಥ ಪರಿಸ್ಥಿತಿಯಲ್ಲಿದ್ದಾಗ ನಮ್ಮನ್ನು ಮೇಲೆತ್ತಿರುವಂಥ ಮಠಕ್ಕೆ ನಾವೊಂದಿಷ್ಟು ಸಮಯವನ್ನು ಕೊಡಬೇಕಾಗಿದೆ. ಆ ಸಮಯವನ್ನು ಜಾತ್ರೆಯ ಸಮಯದಲ್ಲಿ, ವಿಶೇಷವಾದ ಕಾರ್ಯಕ್ರಮಗಳ ಸಮಯದಲ್ಲಿ ಪೂಜ್ಯರ ಒಂದಿಷ್ಟು ವಿಚಾರಗಳಿಗೆ ನಾವು ಸ್ಪಂದಿಸಬೇಕಾಗಿದೆ. ಅವರ ಜೊತೆ ನಾವು ಕೈ ಜೋಡಿಸಬೇಕಾಗಿದೆ. ಅವರ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ಬೇಕಾಗಿದೆ. ಅದು ನಮ್ಮ ಕರ್ತವ್ಯ. ಹಾಗಾಗಿ ತಾವುಗಳೆಲ್ಲ ಬಂದಿದ್ದೀರಿ. ನಾನು ಅತ್ಯಂತ ಕಿರಿಯನಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವ ರೀತಿ ನಾವು ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ದುಡ್ಡಿನ ಮೂಲಕ ಸೇವೆ ಮಾಡ್ಬೋದು, ಸಮಯದ ಮೂಲಕವೂ ಸೇವೆ ಮಾಡ್ಬೋದು, ಜಾತ್ರಾ ಸಮಯದಲ್ಲಿಯೂ ಸೇವೆ ಮಾಡ್ಬೋದು, ಇನ್ನಿತರ ಕಾರ್ಯಗಳಲ್ಲಿ ಸೇವೆ ಮಾಡ್ಬೋದು. ವಿಶೇಷ ಯೋಜನೆಗಳನ್ನು ಮಾಡಿದ್ದಾರೆ. 5,000 ಮಕ್ಕಳ ವಿದ್ಯಾರ್ಥಿಗಳು, 10,000 ಮಕ್ಕಳ ವಿದ್ಯಾರ್ಥಿಗಳು, ವಿಶೇಷವಾಗಿ ಮಹಿಳಾ ವಿದ್ಯಾರ್ಥಿ ನಿಲಯಗಳು, ವಿಶೇಷವಾದ ಕೇಂದ್ರಗಳು ಅವೆಲ್ಲ ಮಾಡಿದ್ದಾರೆ. ನಮ್ಮ ಕಡೆಯಿಂದ ಯಾವ ಸಮಯದಲ್ಲಿ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ತಾವೆಲ್ಲರೂ ಚರ್ಚೆಯ ಮೂಲಕ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಆ ಅಭಿಪ್ರಾಯಕ್ಕೆ ನಾವೆಲ್ಲರೂ ಬದ್ಧರಾಗಿ ಇನ್ನು ಮುಂದೆ ನಡೆಯುವಂಥ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಟ್ಟಾಗಿ ಮಠದ ಜೊತೆಗೆ, ಪೂಜ್ಯರ ಜೊತೆ ನಾವೆಲ್ಲರೂ ನಿಂತ್ಕೊಳ್ಳೋಣ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ, ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವ ತಮ್ಮೆಲ್ಲರಿಗೂ ಒಂದು ನಾಲ್ಕು ಮಾತು.